ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜ್ಜಿ ಹೆಬ್ಬೆಟ್ಟನ್ನು ಹಾಕಿಸ್ಕೊಳ್ಳೋದ್ರಲ್ಲಿ ಜಯದೇವೇನೋ ಯಶಸ್ವಿ ಆದರು. ಆದರೆ ಅಜ್ಜಿ ಯಾಕೆ ಮನೇಲಿ ಕಾಣಿಸ್ತಿಲ್ಲ? ಅಜ್ಜಿ ಕತೆ ಏನಾಯಿತು? ಹಾಗಿದ್ರೆ ಅಜ್ಜಿನ ಕಿಡ್ನಾಪ್ ಮಾಡಿಬಿಟ್ನಾ ಜಯದೇವ್? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜ್ಜಿ ಮನೆಗೆ ಬಂದಿದ್ದು ಬಂದಿದ್ದು ಜಯದೇವ್ಗೆ ಅಜ್ಜಿ ಆಸ್ತಿ ಮೇಲೇ ಕಣ್ಬಿದ್ದುಬಿಡುತ್ತೆ. ಅಜ್ಜಿ ಅಂತೂ ಘಾಟಿಗ ಘಾಟಿ, ಅಜ್ಜಿ ಸ್ಟ್ರಾಂಗು ಅಂತಿಂತ ಸ್ಟ್ರಾಂಗ್ ಅಲ್ಲ. ಈ ಕಡೆ ಶಕುಂತಲಾ ಅಂತ ಶಕುಂತಲಾನೇ ಅಜ್ಜಿಗೆ ಎದುರ್ಕೋತಾರೆ. ಈ ಕಡೆ ಜಯದೇವ್ ಅಜ್ಜಿ ಆಸ್ತಿ ಹೊಡಿಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದಾಗ ಒಂದು ಪ್ಲ್ಯಾನನ್ನು ಶಕುಂತಲಾ ದೇವಿ ಹತ್ರ ಕೂಡ ಹೇಳಿದಾಗ ಇಲ್ಲಿ ಶಕುಂತಲಾ ಕೂಡ ತನ್ನ ಮಗನ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ ಅಂತಾನೆ ಹೇಳಿದ್ರು. ಯಾಕಂದರೆ ಇಲ್ಲಿ ಅಜ್ಜಿದು ಸ್ವಯಾರ್ಜಿತ ಆಸ್ತಿ ಇದೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಯಾರು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ, ಯಾರಿಗೂ ಕೂಡ ರೈಟ್ಸ್ ಇಲ್ಲ. ಅಜ್ಜಿ ಯಾರಿಗೆ ಬೇಕಿದ್ರೂ ಬರಿಬಹುದು. ಯಾಕಂದರೆ ಅಜ್ಜಿ ಬಡ್ಡಿ ಲೇವಾದೇವಿ ಮಾಡಿದಂಥ ಅಜ್ಜಿ, ಘಾಟಿ ಅಜ್ಜಿ. ಅಜ್ಜಿ ಆಸ್ತಿಯಲ್ಲಿ ಇರ್ತಕ್ಕಂಥ ಆಸ್ತಿ ಮೌಲ್ಯ 1000 ಕೋಟಿಗೂ ಮೇಲೆ ಹೋಗುತ್ತೆ. ಅಂತ ಅಜ್ಜಿ ಆಸ್ತಿಯನ್ನು ಕಬಳಿಸ್ಬೇಕು ಅಂತ ಜಯದೇವ್ ಅಂದ್ಕೊಂಡ್ರೆ ಅದು ಸಾಧ್ಯನೇ ಇಲ್ಲ ಅಂತ ಹೇಳಿ ಶಕುಂತಲ ಅವರು ಹೇಳ್ಬಿಡ್ತಾರೆ. ಈ ಒಂದು ಪ್ಲ್ಯಾನನ್ನು ಡ್ರಾಪ್ ಮಾಡೋದೇ ಒಳ್ಳೇದು ಅಂತ ಹೇಳ್ತಾರೆ. ಹಾಗನ್ ಮಾತ್ರಕ್ಕೆ ಜಯದೇವ್ ತನ್ನ ಪ್ಲ್ಯಾನನ್ನು ಡ್ರಾಪ್ ಮಾಡ್ತಾರೆ ಅಷ್ಟು ಸುಲಭಕ್ಕೆ? ಖಂಡಿತ ಇಲ್ಲವೇ ಇಲ್ಲ. ಆಸ್ತಿ ದುಡ್ಡು ಅಂದರೆ ದುಡ್ಡಿನ ವ್ಯಾಮೋಹ ಇರ್ತಕ್ಕಂಥ ಜಯದೇವ್ ನಿಜಕ್ಕೂ ಕೂಡ ಯಾರ ಸಾಯಿಸೋಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಅಷ್ಟು ದುಡ್ಡು ಆಸ್ತಿಯ ವ್ಯಾಮೋಹ ಜಯದೇವ್ಗಿದೆ. ಅಂಥದ್ರಲ್ಲಿ ಈ ಕಡೆ ಅಜ್ಜಿ ಆಸ್ತಿ ಕಣ್ಮುಂದೆ ಕಾಣ್ತಾ ಇದ್ರೆ ಅದನ್ನು ನೋಡ್ಕೊಂಡು ಸುಮ್ಮನಿರ್ತಾನೆ. ಅದರಲ್ಲೂ ಈಗ 600 ಕೋಟಿ ಸಾಲ ಬೇರೆ ಇದೆ. 600 ಕೋಟಿ ಸಾಲ ತೀರ್ಸೋಕೆ ಯಾವುದೇ ರೀತಿಯಲ್ಲೂ ಕೂಡ ದಾರಿ ಕಾಣಿಸ್ತಿಲ್ಲ ಜಯದೇವ್ಗೆ. ಈ ಕಡೆ ಗೌತಮ್ ಹುಡುಕ್ಬೇಕು, ಮಲ್ಲಿನ ಹುಡುಕ್ಬೇಕು, ಹುಡ್ಕೋದ್ರಲ್ಲೇ ಇದ್ದಾರೆ ಹೊರತು ಜಯದೇವ್ಗೆ ಇನ್ನೂ ಯಾರು ಕೂಡ ಸಿಕ್ಕಿಲ್ಲ. ಇದರ ನಡುವೆ ಬ್ಯಾಂಕ್ ಅವರು ಎಲ್ಲ ಅಕೌಂಟನ್ನು ಕೂಡ ಸೀಸ್ ಮಾಡಿದ್ದಾರೆ, ಮನೆ ಆಸ್ತಿಯನ್ನು ಕೂಡ ಮುಟ್ಟುಗೋಲು ಹಾಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಅಂಥದ್ರಲ್ಲಿ ಈ ಕಡೆ ಜಯದೇವ್ಗೆ ಕಾಣಿಸ್ತಿರುವುದು ಅಜ್ಜಿ ಆಸ್ತಿ ಮಾತ್ರ. ಹಾಗಾಗಿ ಅಜ್ಜಿ ಆಸ್ತಿಯನ್ನು ಹೊಡಿಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಲಾಯರ್ನ ಕೂಡ ಭೇಟಿಯಾಗಿದ್ದಾರೆ. ಇತ್ತ ಕಡೆ ಅಜ್ಜಿ ಮನೆಗೆ ಬಂದಿದ್ದೆ ಭೂಮಿ ಮತ್ತು ಗೌತಮ್ನನ್ನ ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ ಅಂತ. ಅಜ್ಜಿ ಮನೆಗೆ ಬಂದಿದ್ದಾರೆ ಅಂದಮೇಲೆ ಖಂಡಿತ ಗೌತಮ್ ಭೂಮಿ ಮನೆಗೆ ಹೋಗೇ ಹೋಗ್ತಾರೆ ಅನ್ನೋದು ಭಾಗ್ಯಮ್ಮಂಗೂ ಗೊತ್ತು, ಆನಂದ್ ಅವ್ರಿಗೂ ಗೊತ್ತು. ಅಜ್ಜಿ ಮಾತನ್ನು ಯಾವುದೇ ಕಾರಣಕ್ಕೂ ಭೂಮಿ ಗೌತಮ್ ಹಿಂದೆ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅಜ್ಜಿ ಮನೆಗೆ ಬಂದಿರೋ ವಿಷಯ ಗೌತಮ್ಗೂ ಗೊತ್ತಿಲ್ಲ, ಭೂಮಿಗೂ ಗೊತ್ತಿಲ್ಲ. ಈ ಕಡೆ ಶಕುಂತಲ ಅವರಂತೂ ಈ ಅಜ್ಜಿ ಯಾಕಾದರೂ ಮನೆಗೆ ಬಂತು, ಈ ಅಜ್ಜಿ ಮನೆಗೆ ಬಂದಿದ್ರಿಂದ ಇಷ್ಟು ದಿನ ಆರಾಮಾಗಿದ್ವಿ, ಇಲ್ಲದೆ ಈಗಂತೂ ಬಂದ ಮೇಲೆ ನೆಮ್ಮದಿನೇ ಇಲ್ಲ, ಈ ಅಜ್ಜಿ ಸೇವೆ ಮಾಡಬೇಕಾ ನಾನು ಅಂತ ಹೇಳಿ ಶಕುಂತಲ ಅವ್ರಿಗೆ ಇರುಸು ಮುರುಸು ಆಗ್ಬಿಟ್ಟಿದೆ. ಅಜ್ಜಿ ಮಾತ್ರ ತನ್ನ ಅತ್ತೆ ಅನ್ನೋ ದಿಮಾಕ್ನಲ್ಲಿ ಸೊಸೆ ಮಾಡಲೇಬೇಕು ಅಂತ ಹೇಳಿ ಶಕುಂತಲಾಗೆ ಸರಿಯಾಗಿ ಬೆಂಡ ದಿಬ್ಬೆ ಹೊರಳಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಪೃಥ್ವಿ ತೋರಿಸ್ತಕ್ಕಂಥ ಆ ಪಾರ್ಥ ತೋರಿಸ್ತಕ್ಕಂತಹ ಆ ಒಂದು ಗೌರವ ಪ್ರೀತಿಯನ್ನು ಜೈದೇವ್ ತೋರಿಸೋದಿಲ್ಲ. ಹಾಗಾಗಿ ಅಜ್ಜಿಗೆ ತುಂಬ ಬೇಜಾರಾಗತ್ತೆ. ಅದನ್ನು ಶಕುಂತಲಾ ಹತ್ರ ಹೇಳಿದ್ರೆ ಇಲ್ಲಿ ಶಕುಂತಲಾ ಅವರು ನನ್ನ ಮಗ ಸ್ವಲ್ಪ ಬ್ಯುಸಿ ಇದ್ದ, ಅದೇ ಕಾರಣಕ್ಕೆ ಅವನಿಗೂ ಕೂಡ ನಿಮ್ಮ ಬಗ್ಗೆ ಅಷ್ಟೇ ಪ್ರೀತಿ ವಿಶ್ವಾಸ ಇದೆ ಅಂತ ಹೇಳ್ತಾರೆ. ಗೊತ್ತದೆ ಇವನು ಎಂಥ ಮನೆ ಹಾಳ ಅಂತ, ಅಣ್ಣನ ಆಸ್ತಿನೇ ಕಿತ್ಕೊಂಡು ನುಂಗ್ ಹಾಕಿರೋರು ನೀವಿಬ್ಬರು ಕೂಡ. ನೀನು ಅವನ ಬಗ್ಗೆ ನನ್ನ ಹತ್ರ ಹೇಳಬೇಡ, ನೀನೇನು ಅಂತನೂ ಗೊತ್ತು ಅವನೇನು ಅಂತನೂ ಗೊತ್ತು ಅಂತ ಹೇಳಿ ಅಜ್ಜಿ ಕೂಡ ಹೇಳ್ತಾರೆ. ತದನಂತರ ತನ್ನ ಮೊಮ್ಮಗನ ನೋಡಬೇಕು, ಅವನನ್ನು ಮನೆ ಕರ್ಕೊಂಡು ಬರಬೇಕು ಅಂತಲೇ ಅಜ್ಜಿ ಯೋಚನೆ ಆಗ್ಬಿಟ್ಟಿದೆ. ಈ ಕಡೆ ಕಾಂತ ಅವರಂತೂ ಅಜ್ಜಿ ಬಂದಿದ್ರಿಂದ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಯಾಕಂದರೆ ಅಜ್ಜಿ ಬರೋರು ಬಂದರು ಇವ್ರಿಗೆಲ್ಲರಿಗೂ ಕೂಡ ಸರಿಯಾಗಿ ಚಟ್ಟ ಕಟ್ತಾರೆ ಅಂತ. ಈ ಕಡೆ ಅಜ್ಜಿಯ ಒಂದು ಕಾರ್ಬಾರನ್ನು ಭಾಗ್ಯಮ್ಮ ಮತ್ತು ಆನಂದ್ ಅವ್ರಿಗೆ ಅಲ್ಲಲ್ಲೇ ಅಪ್ಡೇಟ್ ಕೂಡ ಮಾಡ್ತಿದ್ದಾರೆ. ಇತ್ತ ಕಡೆ ಗೌತಮ್ ತನ್ನ ಹೆಂಡತಿ ಮಗುವನ್ನು ಮಿಸ್ ಮಾಡ್ಕೋತಿದ್ದಾರೆ. ಮಗನನ್ನು ಮಾತಾಡಿಸಬಾರ್ದು ಅಂತ ಭೂಮಿ ಹೇಳಿದ ಮಾತು ನಿಜಕ್ಕೂ ಕೂಡ ಗೌತಮ್ಗೆ ತುಂಬಾ ಬೇಜಾರು ತರಿಸಿದೆ. ಜೊತೆಗೆ ಅಮ್ಮ ಭಾಗ್ಯಮ್ಮನ್ನ ಬರಬೇಡಿ ಅಂತ ಹೇಳಿದ್ರು ಕೂಡ ವಟ್ಟಾರಕ್ಕೆ ಬಂದು ಭೂಮಿ ಹತ್ರ ಮಾತನಾಡಿ ತನ್ನ ಮಗನ ಬದುಕನ್ನು ಸರಿಪಡಿಸಬೇಕು ಅಂತ ಯೋಚನೆ ಮಾಡಿ ಮಾತಾಡೋಕೆ ಮುಂದಾದರು. ಆದರೆ ಆ ಒಂದು ಮಾತುಕತೆ ನಿಜಕ್ಕೂ ಕೂಡ ಫಲಿಸಲಿಲ್ಲ. ಯಾಕಂದರೆ ಭೂಮಿ ಶಕುಂತಲಾ ಮಾತನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಅತ್ತಿ ಮಾತನ್ನ ಕೂಡ ಆಕೆ ಗೌರವಿಸದೆ ಹಿಂದೆಟ್ಟಾಗ್ತಾರೆ ಅಂದರೆ ನಿಜಕ್ಕೂ ಕೂಡ ಭೂಮಿ ಯಾಕೆ ಅಂತ ಡೆಸಿಷನ್ಗೆ ಬಂದಿದ್ದಾರೆ ಅನ್ನೋದೇ ಗೌತಮ್ಗೆ ಯೋಚನೆ ಆಗ್ಬಿಟ್ಟಿದೆ. ಆದರೆ ನಿಜಕ್ಕೂ ತಾನೂ ಕೂಡ ಗಂಡ ಮಗುವಿನಿಂದ ಮನೆಯಿಂದ ದೂರ ಇದ್ದು ತುಂಬಾ ನೋವು ಅನುಭವಿಸ್ತಿದ್ದಾರೆ ಭೂಮಿ. ಆದರೆ ತನ್ನ ಗಂಡ ಗೌತಮ್ ಚೆನ್ನಾಗಿರಬೇಕು, ತನ್ನ ಮನೆಯವ್ರು ಚೆನ್ನಾಗಿರಬೇಕು ಅನ್ನೋ ಒಂದೇ ಕಾರಣಕ್ಕೆ ಎಲ್ಲ ನೋವನ್ನು ಕೂಡ ನುಂಗ್ಕೊಂಡು ಬದುಕ್ತಿದ್ದಾರೆ. ಇತ್ತ ಕಡೆ ಮಲ್ಲಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ. ಆದರೆ ಮಲ್ಲಿ ಕೂಡ ಆ ವಿಷಯವನ್ನು ಹೇಳೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮುಂದಾಗ್ತಿಲ್ಲ. ಅದಕ್ಕೆ ಕಾರಣ ಭೂಮಿ ತಗೊಂಡಿರ್ತಕ್ಕಂಥ ಮಾತು. ಇತ್ತ ಕಡೆ ಭೂಮಿಗೂ ಕೂಡ ಯಾಕೆ ಗೌತಮ್ ಅವರು ಈ ರೀತಿ ವಟಾರದಲ್ಲಿದ್ದಾರೆ, ಅವ್ರು ಯಾಕೆ ಆಸ್ತಿ ಅಷ್ಟು ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಅವ್ರ ಕಂಪ್ನಿ ಏನಾಯಿತು, ಅವ್ರ ಮನೆ ಏನಾಯಿತು ಅನ್ನೋ ಆಲೋಚನೆ ಅವಳನ್ನು ದಿನ ಕಾಡ್ತಾ ಇದೆ. ಅದೇ ವಿಷಯನ ಅತ್ತೆ ಹತ್ರ ಕೂಡ ಕೇಳ್ತಾಳೆ. ಆದರೆ ಅತ್ತೆ ಸರಿ ಯಾವುದೇ ರೀತಿಯಲ್ಲೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡುವುದಿಲ್ಲ. ನಿನ್ನ ಒಂದು ಡೌಟನ್ನು ಗೌತಮ್ ಜೊತೆ ಮಾತಾಡಿ ನೀನೇ ಬಗೆಹರಿಸ್ಕೊ, ನೀವಿಬ್ಬರು ಕೂತ್ಕೊಂಡು ಮಾತಾಡಿದ್ರೆ ಏನಾಗಿದೆ ಅನ್ನೋದು ನಿಮ್ಮಿಬ್ಬರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತ ಭೂಮಿಗೇನಾದರೂ ಗೌತಮ ಆಸ್ತಿಯನ್ನು ಶಕುಂತಲ ಬರೆಸ್ಕೊಂಡ್ರು ಅಂತ ಗೊತ್ತಾದರೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಭೂಮಿ ಅಂತೂ ಸುಮ್ಮನಿರುವುದಕ್ಕೆ ಸಾಧ್ಯನೇ ಇಲ್ಲ. ಶಕುಂತಲ ಮನೆಗೆ ಹೋಗಿ ಶಕುಂತಲನ ಬೆಂಡತ್ತಿ ಮನೆಗೆ ಸೂಪರ್ಬ್ ಎಂಟ್ರಿ ಕೊಡೋದಂತೂ ಗ್ಯಾರಂಟಿ. ಬಟ್ ಆ ದಿನಕ್ಕೋಸ್ಕರ ಇನ್ನೂ ಕೂಡ ಕಾದು ನೋಡಬೇಕಾಗಿದೆ. ಇದರ ನಡುವೆ ಜೈದೇವ್ ಲಾಯರನ್ನು ಕರೆದು, ನನ್ನ ಅಜ್ಜಿ ಇದ್ದಾರೆ, ಅವರ ಹೆಸರಲ್ಲಿ 1000 ಕೋಟಿಗೂ ಜಾಸ್ತಿ ಆಸ್ತಿ ಇದೆ, ಅದನ್ನು ನಾನು ಅದೇ ರೀತಿಯಾಗಿ ಒಂದು ಅಜ್ಜಿನ ಡೂಪ್ಲಿಕೇಟ್ ಅಜ್ಜಿನ ಕ್ರಿಯೇಟ್ ಮಾಡಿ ಎಲ್ಲ ಒಂದು ರಿಜಿಸ್ಟ್ರೇಷನ್ನ ಮಾಡಿಕೊಂಡು ನನ್ನ ಹೆಸರಿಗೆ ಮಾಡ್ಕೊಳ್ಳೋಕ್ಕಾಗತ್ತಾ ಅಂತ ಹೇಳಿದಾಗ ಅದೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ. ಯಾಕಂದರೆ ತಮ್ಮ ಫಿಂಗರ್ದು ಬೇಕಾಗತ್ತೆ ಅಂತ ಹೇಳಿದಾಗ ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಸುಲಭವಾಗತ್ತಾ ಅಂದಾಗ ಇಷ್ಟೆಲ್ಲ ಯಾಕೆ ಕಷ್ಟಪಡಬೇಕು, ಗಿಫ್ಟ್ ಡೀಡ್ ಮಾಡಿಸ್ಕೊಂಡ್ರೆ ಆಯ್ತಲ್ವಾ ಅಂತ ಕೂಡ ಹೇಳ್ತಾರೆ ಲಾಯರ್. ಹೌದಲ್ವ, ಈ ಆಲೋಚನೆ ನನಗೆ ಉಳಿಲೇ ಇಲ್ಲ ಅಂತ ಹೇಳಿ ಜೈದೇವ್ ಅನ್ಕೋತಾರೆ. ಹಾಗಂದ ಮಾತ್ರಕ್ಕೆ ಇಲ್ಲಿ ನನಗೆ ಗಿಫ್ಟ್ ಡೀಡ್ ಮಾಡು ಅಂದ ತಕ್ಷಣ ಅಜ್ಜಿ ಯಾವುದೇ ಕಾರಣಕ್ಕೂ ಜೈದೇವ್ಗೆ ಗಿಫ್ಟ್ ಡೀಡ್ ಮಾಡೋಕ್ಕೆ ರೆಡಿ ಇಲ್ಲವೇ ಇಲ್ಲ. ಈ ಕಡೆ ಅಜ್ಜಿಗೆ ಮತ್ತು ಬರುವಂಥ ಔಷಧಿನ ಕಷಾಯದಲ್ಲಿ ಮಿಕ್ಸ್ ಮಾಡಿ ಕುಡಿಸಿ ತದನಂತರ ಆಕೆ ನಿದ್ರೆಗೆ ಜಾರದ ಮೇಲೆ ಆಕೆ ಹೆಬ್ಬೆಟ್ಟನ್ನು ತಗೋಬೇಕು ಅನ್ನೋದು ಜಯದೇವ್ ಯೋಚನೆ ಆಗಿದೆ. ಅದೇನೇ ದಿಯಾ ಹತ್ರ ಹೇಳಿದಾಗ ದಿಯಾ ಅಂತೂ ಉಪ್ಪ ಈ ಮನುಷ್ಯ ಅಂತಿಂಥ ಮನುಷ್ಯ ಅನ್ನಲ್ಲ, ಖತರ್ನಾಕು, ಇವನು ಇಷ್ಟು ಮಟ್ಟಿಗೆ ನಾ ಕ್ರಿಮಿನಲ್ ಅನ್ನೋದಂತೂ ನನಗೆ ಗೊತ್ತೇ ಇರಲಿಲ್ಲ. ಇಂಥವನ ಹತ್ರ ನಾನು ತುಂಬಾ ನಾಜೂಕಾಗಿ ನನ್ನ ಕೆಲಸ ಮಾಡ್ಕೋಬೇಕು, ಇನ್ನೇನು ನನ್ನ ಆಟ ಶುರುವಾಗುತ್ತೆ ಅಂತ ದಿಯಾ ಹೇಳ್ತಿದ್ದಾಳೆ. ಹಾಗಿದ್ರೆ ನಿಜಕ್ಕೂ ಕೂಡ ದಿಯಾ ಬಂದಿರೋದು ಜಯದೇವ್ ಆಸ್ತಿಯನ್ನು ಕಬಳಿಸೋದಕ್ಕೆ. ಪಾಪ ಜಯದೇವ್ಗೆ ಗೊತ್ತೇ ಇಲ್ಲ, ತನ್ನ ಪ್ರೀತಿ ದಿಯಾ, ತನ್ನ ಬೇಬಿ ಹಾಗೆ ಹೀಗೆ ಅಂದ್ಕೊಂಡು ದಿಯಾ ಹಿಂದೆ ಬಾಲ ಇಟ್ಕೊಂಡು ತಿರುಗ್ತಿರ್ತಾರೆ. ಇದರ ನಡುವೆ ಅಜ್ಜಿಗೆ ಕೊಟ್ಟಂಥ ಕಷಾಯ ನಿಜಕ್ಕೂ ಕೂಡ ಕೆಲಸ ಮಾಡಿದೆ. ಅಜ್ಜಿ ಕಷಾಯವನ್ನು ಕುಡಿತಿದ್ದಾಗೆ ನಿದ್ರೆಗೆ ಜಾರಿದ್ದಾರೆ. ಆ ಟೈಮಲ್ಲಿ ಜಯದೇವ್ ಮತ್ತು ದಿಯಾ ಹೋಗಿದೆ ಅಜ್ಜಿ ಹತ್ರ ಕೊನೆಗೂ ಕೂಡ ಆ ಒಂದು ಹೆಬ್ಬೆಟ್ಟನ್ನು ಹಾಕಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಇದರ ನಡುವೆ ಬೆಳಿಗ್ಗೆ ಆಗ್ತಿದ್ದಾಗೆ ಅಜ್ಜಿನ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಮನೆಯಲ್ಲಿ ಅಜ್ಜಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಜ್ಜಿ ಎಲ್ಲೂ ಹೋದ್ರು? ತನ್ನ ಮಗ ಗೌತಮ್ ಮತ್ತೆ ಭೂಮಿಯನ್ನ ಹುಡುಕೊಂಡು ಹೋದ್ರ, ಅಥವಾ ಸೊಸೆ ಭಾಗ್ಯಮ್ಮನ್ನ ನೋಡೋದಕ್ಕೆ ಅಂತ ಹೋದ್ರ, ಅಥವಾ ಜಯದೇವೆ ಅಜ್ಜಿಗೆ ಪ್ರಜ್ಞೆ ಬರ್ದಿರೋ ಕಾರಣಕ್ಕೆ ಹೋಗಿದ್ದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರ, ಅಜ್ಜಿ ಪರಿಸ್ಥಿತಿ ಸೀರಿಯಸ್ ಆಗಿದೆಯಾ, ಅಥವಾ ಜಯದೇವ್ ಅಜ್ಜಿಯನ್ನ ಕಿಡ್ನಾಪ್ ಮಾಡಿದಾರ, ಏನಿರಬಹುದು, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.